ಅಂತೂ ಇಂತೂ ಗಾಂಧಿ ಬಜಾರ್ನಲ್ಲಿ ಸರ್ಕಲ್ನಲ್ಲಿ ಮಹಡಿ ಮೇಲಿಂದ ಕೆಳಗಿಳಿದು ಒಂದು ರೀತಿಯಲ್ಲಿ ಸೆಲ್ಲರ್ ಅಂದರೆ ಭೂಗತಕ್ಕೆ ಹೋಗಿ ಅಲ್ಲಿ ಒಂದು ಮಳಿಗೆಯನ್ನು ಪ್ರಾರಂಭ ಮಾಡಿದ್ರಿ. ಆ ಅಂಗಡೀಲಿ ಸಾಕಷ್ಟು ಪುಸ್ತಕಗಳನ್ನು ಇಟ್ಟರಿ, ಮಾರಾಟ ಪ್ರಾರಂಭ ಮಾಡಿದ್ರಿ, ಪ್ರಕಾಶನನೂ ಪ್ರಾರಂಭ ಮಾಡಿದ್ರಿ. ಅಲ್ಲಿಯ ಅನುಭವಗಳನ್ನು ಹೇಳಿ.
ಪ್ರಕಾಶನ ಪ್ರಾರಂಭ ಮಾಡಿದಾಗ ನಾವು ಆರ್ಥಿಕವಾಗಿ ಬಹಳ ದುಸ್ಥಿತಿಯಲ್ಲಿದ್ವಿ.
ಹ್ಞೂ
ಯಾರು ನಮಗೆ ಬೆಂಬಲಿಸ್ತಾ ಇರಲಿಲ್ಲ, ಯಾವ ಪ್ರಕಾಶಕರು ನಮಗೆ ಬೆಂಬಲಿಸ್ತಾ ಇರಲಿಲ್ಲ. ಅಲ್ಲ, ಅದು ಸಹಜ ಅದು.
ಹಾಂ, ಅವ್ರವ್ರ ಕಷ್ಟನೇ ಅವ್ರವ್ರಿಗೆ.
ಯಾಕೆಂದರೆ ನಮಗೆ ಅವ್ರ ಕಷ್ಟ. ಆಮೇಲೆ ನಾವು ಯಾವನ ರಾತ್ರಿ ರಾತ್ರಿ ಓಡೋದ್ರೆ ಏನು ಮಾಡೋಕ್ಕಾಗತ್ತೆ, ಆ ಥರ ಓಡೋದವರು ಇದ್ದಾರೆ.
ಹೌದು,
ಹಾಗಾಗಿ ಯಾರು ಇದು ಮಾಡ್ತಿರ್ಲಿಲ್ಲ. ನಾವು ನಮಗೆ ಇದರಿಂದನೇ ನಾವು ಬೆಳಿಬೇಕಾಗಿತ್ತು.
ಬೆಳಿಬೇಕಾಯ್ತು.
ಆಮೇಲೆ ನಾನು ಯೋಚನೆ ಮಾಡಿದೆ, ಬರೀ ಮಾರಾಟ ಒಂದೇ ಅಲ್ಲ, ಪ್ರಕಾಶನೋದ್ಯಮ ಭಾಳ ಒಂಥರ ತಟಸ್ಥ ಸ್ಥಿತಿಯಲ್ಲಿ ಇತ್ತು ಅವಾಗ.
ಹ್ಞೂ ಹ್ಞೂ ಹ್ಞೂ
ನಾವೇ ಮೊದಲು ಒಂದು 4 ಪುಸ್ತಕಗಳು ಎಷ್ಟು ಕೆಟ್ಟದಾಗಿ ಮಾಡಿದ್ವಿ ಅಂದರೆ ನಿಮಗೆ ಅದನ್ನು ತೋರಿಸಿದ್ರೆ ನೀವು ನಂಬೋದೇ ಇಲ್ಲ, ಇಷ್ಟು ಕೆಟ್ಟದಾಗಿ ನೀವು ಪುಸ್ತಕ ಮಾಡಿದ್ದೀರಾ ಅಂತ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಈಗಿನ ಪುಸ್ತಕಗಳು ನೋಡಿ ಆವಾಗಿನ ಇದನ್ನು ನೋಡಿದಾಗ, ಯಾಕೆಂದರೆ ಆಗಿನ ವಾತಾವರಣವೇ ಆಗಿತ್ತು,
ಆಗಿತ್ತು. ಟೆಕ್ನಾಲಜಿನೂ ಅಷ್ಟೇ ಇದ್ದಿದ್ದು ಅವತ್ತು.
ಟೆಕ್ನಾಲಜಿ ಅಷ್ಟಿತ್ತು. ಆವಾಗ ತಾನೇ ಇನ್ನೂ ಇದು DDP ಅದೆಲ್ಲ ಇಂಟ್ರಡ್ಯೂಸ್ ಮಾಡ್ತಾಯಿದ್ರು, ಅದು ಹೆಚ್ಚು ಪರಿಚಯ ಇರಲಿಲ್ಲ.
ಹೌದು.
ಆಫ್ಸೆಟ್ಗಳು ಹೊಸ್ದಾಗಿ ಬರ್ತಾಯಿದ್ವು, ಅವಾಗ ತಾನೇ ಇಂಟ್ರಡ್ಯೂಸ್ ಆಗಿದ್ವು.
ಹ್ಞೂ
ಸೊ ಆಮೇಲೆ ಈ ಇದು ಮತ್ತು 3 ಮುದ್ರಣ 4 ಮುದ್ರಣ ಅಂತ ಹೇಳಿ ಅವಾಗೆಲ್ಲ ಇದು ಮಾಡೋರು, ಪಾಸಿಟಿವು ನೆಗೆಟಿವು ಅಂತ ಹೇಳಿ ಅವೆಲ್ಲ ಮಾಡಿ ಅದ್ರ ಮೂಲಕ ಇದು ಮಾಡೋರು.
ಹ್ಞೂ ಹ್ಞೂ ಹೌದು,
ಈಗ ಕಂಪ್ಯೂಟ್ರಲ್ಲೇ ಎಲ್ಲವನ್ನೂ ಮಾಡ್ತಾರೆ. ಒಬ್ಬ ಆರ್ಟಿಸ್ಟ್ ಕೂಡ ಬರೆದು ಥ್ರೂ ಕಂಪ್ಯೂಟ್ರ್ ನಮಗೆ ಕವರ್ ಪೇಜನ್ನು ಮಾಡಿಕೊಡ್ತಾನೆ.
ಮಾಡ್ತಾರೆ. ಹೌದು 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 ಹೌದು,
ಈ ಟೆಕ್ನಾಲಜಿ ಎಲ್ಲ ಅವಾಗ ತಾನೇ ಇಂಟ್ರಡ್ಯೂಸ್ ಆಗ್ತಾಯಿತ್ತು.
ಆಗ್ತಾಯಿತ್ತು.
ಆವಾಗ ನಾನು ಇದೆಲ್ಲ ಬಳಸ್ಕೊಂಡು ಪುಸ್ತಕೋದ್ಯಮಕ್ಕೆ ಬೇರೆದೇ ಒಂದು ಸ್ವರೂಪ ಕೊಡಬೇಕು, ಬೇರೆದೇ ರೀತಿಯಲ್ಲಿ ನಾನು ಇದ್ದಿದ್ದಕ್ಕೆ ಒಂದು ಛಾಪನ್ನು ಮೂಡಿಸೋದು ಅಂತಾರಲ್ಲ, ಹಾಗೆ ಒಂದು ಛಾಪನ್ನು ಮೂಡಿಸ್ಬೇಕು ಅಂತ ನನಗೆ ಅನ್ನಿಸ್ತು.
ಹ್ಞೂ ಹೌದು ಹೌದು.
ಬರೀ ಪುಸ್ತಕ ಮಾರಾಟ ಮಾಡ್ಕೊಳ್ಳೋದಕ್ಕೆ ನಾನೇ ಆಗಬೇಕು ಅಂತ ಏನಿಲ್ಲ, ಯಾರು ಒಬ್ಬರು ಕೆಲಸದವ್ರು ಇದ್ದರೆ ಅವರು ಅದನ್ನು ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಬಟ್ ನಮ್ಮ ಪುಸ್ತಕ ಮಾರಾಟಕ್ಕೆ ಯಾವತ್ತೂ ನಮ್ಮ ಸೂಪರ್ವಿಷನ್ ಇರಬೇಕು.
ಹಾಂ
ಬರೀ ಕೆಲಸಗಾರರ ಮೇಲೆ ಬಿಟ್ಟರೆ ಆಗಲ್ಲ, ನಮ್ಮ ಸೂಪರ್ವಿಷನ್ ಇರಬೇಕು. ನಾವೇನು ಮಾಡಬೇಕಾದ ಅಗತ್ಯ ಇಲ್ಲ, ಅವ್ರು ಮಾಡ್ತಾರೆ.
ಹ್ಞೂ
ಬಟ್ ಏನು ಆಗ್ತಾ ಇದೆ ಅನ್ನೋದು ನಮಗೆ ಗೊತ್ತಿರಬೇಕು.
ಗೊತ್ತಿರಬೇಕು, ಮೇಲ್ವಿಚಾರಣೆ ಇರಬೇಕು,
ಆಮೇಲೆ ನಮಗೆ ಗೊತ್ತಾಗ್ತಾ ಇದೆ ಅನ್ನೋದು ಅವ್ರಿಗೆ ಗೊತ್ತಾಗಬೇಕು.
ಗೊತ್ತಾಗಬೇಕು.
ಆವಾಗ ಅಂಗಡಿ ಚೆನ್ನಾಗಿ ನಡೆಯುತ್ತೆ.
ನಡೆಯೋದು.
ಇಲ್ಲ ಇವ್ರಿಗೆ ಅದ್ರ ಬಗ್ಗೆ ಆಸಕ್ತಿ ಇಲ್ಲ, ಬರೀ ದುಡ್ಡು ಮಾತ್ರ ಬೇಕು ಇವ್ರಿಗೆ ಅನ್ನೋದು ಅವ್ರ ಮನಸ್ಸಿಗೆ ಬಂದುಬಿಟ್ರೆ, ಅದು ಇದಿದೇನ್ರಿ ಪರ್ವ ಇದೇನ್ರಿ ಅಂದರೆ ನಾವು ಈ ಕಡೆ ಎಲ್ಲರೂ ಇದ್ದರೆ ಇಲ್ಲ ಅಂದ್ಬಿಡ್ತಾರೆ. ಅಷ್ಟು ದೂರ ಹೋಗಿ ತರಬೇಕಲ್ಲ, ಅದನ್ನ ಯಾರು ತರ್ತಾರೆ?
ಹಾಂ.
ಹಾಗೆ ಆ ಥರದ ಇವು ಬಹಳ ಇರ್ತವೆ. ಅಪರೂಪದ ಪುಸ್ತಕಗಳು ಕೇಳ್ಕೊಂಬರ್ತಾರೆ, ನಾವು ಅದನ್ನು ತರಿಸಿ ಇಟ್ಟಿರ್ತೀವಿ, ಇದು ಇಲ್ಲ ಅಂದ್ಬಿಡ್ತಾರೆ ಇವರು.
ಹ್ಞೂ
ಹೀಗೆ ಈಗ ಭಾಳಷ್ಟು ಈ ಥರದ ಇವುಗಳನ್ನ ನಾವು ನಿಭಾಯಿಸಬೇಕಾಗಿತ್ತು. ಆಮೇಲೆ ಇದಕ್ಕೆ ಪ್ರಕಾಶನೋದ್ಯಮನ ನಾನು ಬೇರೆಯದೇ ಸ್ವರೂಪದ ಇದಕ್ಕೆ ತಗೊಂಡು ಹೋಗ್ಬೇಕು ಅಂತ ತೀರ್ಮಾನ ಮಾಡಿದೆ. ಏನು ಮಾಡ್ಬೇಕು ಅವಾಗ? ಆವಾಗ ಸಂಪೂರ್ಣವಾಗಿ ಇದನ್ನು ಸ್ವರೂಪನ ಬದಲಾಯಿಸಬೇಕು. ಬದಲಾಯಿಸಬೇಕು ಅಂದರೆ ಏನು ಮಾಡಬೇಕು? ಅದರ DTP structure ಬದಲಾಯಿಸಿದೆ, ಲೇಔಟ್ ಸ್ಟ್ರಕ್ಚರ್ ಬದಲಾಯಿಸಿದೆ, ಕವರ್ ಪೇಜ್ ಸ್ಟ್ರಕ್ಚರ್ ಬದಲಾಯಿಸಿದೆ, ಒಂದು ಸ್ಟ್ಯಾಂಡರ್ಡ್ ಫಿಕ್ಸ್ ಮಾಡಿದೆ. ಎಷ್ಟು ಮಟ್ಟಿಗೆ ನಾನು ಅದು ಒಂದು ಇಂಪ್ರಿಂಟ್ ಪೇಜ್ ಅಂತಾರೆ, ಎರಡನೇ ಪೇಜು ಇಂಪ್ರಿಂಟ್ ಪೇಜು ನಮ್ಮಲ್ಲಿ 100 ಜನ ಪ್ರಕಾಶಕರು ತಗೊಂಡ್ರೆ 100 ಥರ ಇರುತ್ತೆ.
ಹ್ಞೂ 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 ಹೌದು ಹೌದು.
ಅದಕ್ಕೆ ನಾನು ಪುಸ್ತಕ ಪ್ರಾಧಿಕಾರದ ಜೊತೆ ಮಾತಾಡಿ ಇದಕ್ಕೊಂದು ಇಂಪ್ರಿಂಟ್ ಪೇಜನ್ನ ಸ್ಟ್ಯಾಂಡರ್ಡೈಸ್ ಮಾಡಬೇಕು, ಮತ್ತು ಈ ನೀವು ಸ್ಟ್ಯಾಂಡರ್ಡೈಸ್ ಮಾಡಿದ್ದನ್ನು ಲೈಬ್ರರಿ ಡಿಪಾರ್ಟ್ಮೆಂಟ್ನವರು ಇದು ಮಾಡಬೇಕು, ಅಪ್ಲೈ ಮಾಡಬೇಕು, ಅದನ್ನು ಅನುಸರಿಸ್ಬೇಕು ಅಂತ ಹೇಳಿ ಆಮೇಲೆ ಒಂದು ಮಾಡಿಕೊಡಿ ಅಂದರು. ಆಮೇಲೆ ನಾನೇ ಅದನ್ನು ಇಂಪ್ರಿಂಟ್ ಪೇಜ್ ಮಾಡಿದೆ, ಎಲ್ಲ ಹೇಗೆ ಹೇಗೆ ಮಾಡಬೇಕು ಅಂತ. ಆಮೇಲೆ ಅದನ್ನು ಅವ್ರಿಗೆ ಕೊಟ್ಟೆ, ಅವರು ಅದನ್ನು ಲೈಬ್ರರಿಗೆ ಕೊಟ್ಟು ಈಗ ಆ ಥರನೇ ಇರಬೇಕು ಇಂಪ್ರಿಂಟ್ ಪೇಜು ಅಂತ ಹೇಳಿ, ಅದರಲ್ಲಿ ಏನಿರಬೇಕು ಅಂತ ಒಂದು ಇಂಗ್ಲೀಷಲ್ಲಿ ಲೇಖಕರ ಹೆಸರು, ಮತ್ತು ನಮಗೆ ಏನು ಮಾಡ್ತಾರೆ ಇಂಗ್ಲೀಷಲ್ಲಿ ಹವನ ಅಂತ ಹಾಕ್ಬಿಡ್ತಾರೆ, ಏನದು ಅಂತ ಗೊತ್ತಿಲ್ಲ ನನಗೆ, ಕಥೆನ, ಕಾದಂಬರಿನ, ವಿಮರ್ಶೆನ ಏನು ಅಂತ ಆ ಪ್ರಕಾರನೂ ಹಾಕಬೇಕು ಅಂತ ನಾನು ಇಂಗ್ಲೀಷಲ್ಲಿ, ಯಾಕೆಂದರೆ ಇಂಗ್ಲೀಷಲ್ಲಿ ಹಾಕೋ ಉದ್ದೇಶ ಬೇರೆಯವ್ರಿಗೆ ಗೊತ್ತಾಗಬೇಕು ಅಂತ.
ಹ್ಞೂ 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 ಯಾವ ಪ್ರಕಾರದ ಪುಸ್ತಕ? ಹ್ಞೂ ಗೊತ್ತಾಗಬೇಕು.
ಬೇರೆಯವ್ರಿಗೆ ಅಂದರೆ ಬೇರೆ ಈಗ ಎಲ್ಲೋ ತಮಿಳ್ನಾಡೋನೊಬ್ಬ ನೋಡ್ತಾನೆ, ಆಂಧ್ರದವನೊಬ್ಬ ನೋಡ್ತಾನೆ, ಅವ್ರಿಗೆಲ್ಲರಿಗೂ ಗೊತ್ತಾಗಬೇಕು.
ಹ್ಞೂ
ಆಮೇಲೆ ನಾವು ISBN ಕಳಿಸ್ತೀವಿ, ಅವ್ರಿಗೆ ಕನ್ನಡ ಬರಲ್ಲ, ಅವ್ರಿಗೆ ಅದೇನು ಅಂತ ಗೊತ್ತಾಗಬೇಕು. ಅದಕ್ಕೆ ಆ ನಿಟ್ಟಿನಲ್ಲಿ ಈ ಥರದ್ದೆಲ್ಲವನ್ನೂ ನಾನು ಇಂಟ್ರೊಡ್ಯೂಸ್ ಮಾಡಿದೆ. ಒಂದು ಪುಸ್ತಕದ ಹೆಸರು ಇರಬೇಕು, ಲೇಖಕರ ಹೆಸರು ಇರಬೇಕು, ಪುಸ್ತಕ ಏನು ಅಂತ ಗೊತ್ತಾಗಬೇಕು, ಆಮೇಲೆ ಲೇಖಕರ ಅಡ್ರೆಸ್ ಇರಬೇಕು, ಪ್ರಕಾಶಕರ ಅಡ್ರೆಸ್ ಇರಬೇಕು, ಫೋನ್ ನಂಬರ್ ಇರಬೇಕು, ಇಮೇಲ್ ಇದ್ದರೆ ಇಮೇಲ್ ID ಇರಬೇಕು, ಆಮೇಲೆ ಪೇಪರ್ ಸೈಜ್ ಇರಬೇಕು, ಆಮೇಲೆ ಅದರ ರೇಟ್ ಇರಬೇಕು, ನಂಬರ್ ಆಫ್ ಪೇಜಸ್ಸು ಅಲ್ಲೇ ಮೆನ್ಷನ್ ಮಾಡಬೇಕು, ಆಮೇಲೆ ISBN ಇದ್ದರೆ ISBN ಹಾಕಬೇಕು, ಕಾಪಿ ರೈಟ್ ಇದ್ದರೆ ಕಾಪಿ ರೈಟ್ ಯಾರ್ದು ಅಂತ ಹಾಕಬೇಕು, ಆಮೇಲೆ ಚಿತ್ರ ಮುಖಪುಟ ಚಿತ್ರ ಬರೆದವ್ರು ಯಾರು ಅಂತ ಹಾಕಬೇಕು, ಲೇಔಟ್ ಮಾಡಿದವರು ಯಾರು ಅಂತ ಹಾಕಬೇಕು, ಮತ್ತು ಪ್ರಿಂಟ್ ಮಾಡಿದವರು ಯಾರು ಅಂತ ಹಾಕಬೇಕು, ಪಬ್ಲಿಷರ್ ಹೆಸರು ಮತ್ತು ಕೆಳಗಡೆ ಬರಬೇಕು. ಇಷ್ಟೂ ಡೀಟೇಲ್ಸನ್ನು ಒಂದು ಸ್ಟ್ಯಾಂಡರ್ಡ್ ಮಾಡಿ ಇದು ಮಾಡಿದ್ವಿ ನಾವು. ಪ್ರಾಧಿಕಾರ ಕೊಟ್ಟು, ಪ್ರಾಧಿಕಾರದಿಂದ ಲೈಬ್ರರಿ ಕೊಟ್ಟು, ಎಲ್ಲ ಈಗ ಲೈಬ್ರರಿಯಲ್ಲಿ ಅವ್ರು ಕೇಳ್ತಾರೆ ಇಂಪ್ರಿಂಟ್ ಪೇಜಲ್ಲಿ ಇಷ್ಟೆಲ್ಲ ಡೀಟೇಲ್ಸು ನೀವು ಇರಬೇಕು ಅಂತ.
ಇರಬೇಕು ಅಂತ.
ಈಗ ಅವರು ಜಾತಕ ಅಲ್ಲಿರಬೇಕು, ಆಮೇಲೆ ಒಂದು ಸ್ಟ್ಯಾಂಡರ್ಡ್ ಇರಬೇಕು.
ಅಂದರೆ ಆ ಪುಸ್ತಕದ ಜಾತಕ ಅಲ್ಲಿರಬೇಕು.
ನಮಗೆ ಒಂದೇನೋ ಹಾಕಿದ್ರೆ ಹಾಕದ, ಬಿಟ್ಟರೆ ಬಿಟ್ಟ ಅಂತ.
ಹೌದು.
ಈಗೇನಾಗುತ್ತೆ, ನೀವು ಹಾಗೆಲ್ಲ ಮಾಡಿದರೆ, ಬೇಜವಾಬ್ದಾರಿ ಮಾಡಿದರೆ ರಿಜೆಕ್ಟ್ ಮಾಡಿಬಿಡ್ತಾರೆ.
ಹ್ಞೂ
ನಿಮಗೆ ಅಲ್ಲಿ ಪೇಪರ್ ಕ್ವಾಲಿಟಿ ಕೂಡ ಮೆನ್ಷನ್ ಮಾಡಬೇಕು, ಅದನ್ನು ಕೂಡ ನಾವು ಹೇಳಿದ್ವಿ.
ಹೌದು.
ನೀವು ಯಾವುದೇ ಈಗ ಇತ್ತೀಚಿನ ಪುಸ್ತಕಗಳನ್ನ ತೆಗೆದು ನೋಡಿ, ಅದರಲ್ಲಿ ಇಷ್ಟು ಡೀಟೇಲ್ಸು ಇರ್ತವೆ.
ಹ್ಞೂ
ಯಾಕೆಂದರೆ ಯಾರೋ ಒಬ್ಬ ನೋಡಿದಾಗ ಅವನಿಗೆ ಅಷ್ಟು ಡೀಟೇಲ್ಸು ನಮಗೆ ಪುಸ್ತಕದ ಪೂರ್ಣ ಗೊತ್ತಾಗಲಿ ಬಿಡಲಿ, ಇಷ್ಟು ಡೀಟೇಲ್ಸು ನಮಗೆ ಮೊದಲು ಗೊತ್ತಾಗಬೇಕು.
ಗೊತ್ತಾಗಬೇಕು.
ಇಷ್ಟು ಅದು ಗೊತ್ತಾದ್ಮೇಲೆ ಮುಂದೆ ಅವನು ಓದ್ಕೊಳ್ತಾನೆ ಬಿಡ್ತಾನೋ ಅದನ್ನು ಅವನು ಮಾಡ್ಕೊಳ್ತಾನೆ. ಆಮೇಲೆ ಯಾವುದೊಂದು ಲೇಔಟ್ ಇರಬೇಕು ಅಂತ ಪುಸ್ತಕಕ್ಕೆ ನಮಗೀಗ ಎಷ್ಟು ಹೈಟ್ ಎಷ್ಟಿರಬೇಕು, ವಿಡ್ತ್ ಎಷ್ಟಿರಬೇಕು, ಅದು ಸ್ಟ್ಯಾಂಡರ್ಡೇ ಇರ್ತಾ ಇರಲಿಲ್ಲ.
ಹ್ಞೂ
ಸುಮ್ಮನೆ ಡೆಮ್ಮಿ ಅನ್ನೋರು, ಕ್ರೌನ್ ಅನ್ನೋರು, ಡೆಮಿ 1/8 ಅನ್ನೋರು, ಕ್ರೌನ್ 1/8 ಅನ್ನೋರು, ಡೆಮಿ 1/4, ಕ್ರೌನ್ 1/4 ಹಿಂಗೆ ಹೇಳೋರೇ ಹೊರತು ಅದು ಮೆಜರ್ ಮಾಡಿದ್ರೆ ಒಂದು ಸೈಜೇ ಇರ್ತಿರ್ಲಿಲ್ಲ.
ಹ್ಞೂ
ಆಮೇಲೆ ನಾವೇನು ಮಾಡ್ತೀವಿ, ಒಂದು ಸ್ಟ್ಯಾಂಡರ್ಡ್ ಫಿಕ್ಸ್ ಮಾಡಿದ್ವಿ. ಡೆಮ್ಮಿ ಅಂದರೆ ಇಷ್ಟೇ ಸೈಜ್ ಇರಬೇಕು, ಹೈಟು,
ಇಷ್ಟೇ ಇರಬೇಕು. ನೀವು ಯಾವ ಸೈಜಲ್ಲಾದರೂ ಮಾಡಿ ಆ ಸೈಜಿಗೆ ತಕ್ಕಂಗೆ ಇರಬೇಕು.
ಕ್ರೌನ್ ಅಂದರೆ ಇಷ್ಟೇ ಇರಬೇಕು, ವಿಡ್ತ್ ಎಷ್ಟಿರಬೇಕು, ಹೈಟ್ ಎಷ್ಟಿರಬೇಕು, ಒಳಗಡೆ ಇಷ್ಟು ಸ್ಪೇಸ್ ಬಿಡಬೇಕು, ಈ ಕಡೆಗೆ ಇಷ್ಟು ಸ್ಪೇಸ್ ಬಿಡಬೇಕು, ಮೇಲೆ ಇಷ್ಟು ಬಿಡಬೇಕು, ಕೆಳಗೆ ಇಷ್ಟು ಬಿಡಬೇಕು ಅಂತ ಸ್ಟ್ಯಾಂಡರ್ಡ್ ಫಿಕ್ಸ್ ಮಾಡಿ. ಈಗ ಏನಾಗಿದೆ ಅಂದರೆ ಭಾಳಷ್ಟು ಜನ ಪಬ್ಲಿಷರ್ಗಳು ಈ ಥರ ಮಾಡಿ ನಮ್ಮ ಪುಸ್ತಕ ತೊಗೊಂಡೋಗಿ ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಕೊಡ್ತಾರೆ, ಈ ಥರನೇ ನಮಗೂ ಮಾಡಿಕೊಡಿ ಅಂತ.
ಹ್ಞೂ ಹ್ಞೂ ಹ್ಞೂ
ಆ ರೀತಿ ಒಂದು ಇದನ್ನು ನಾವು ಮಾಡಿ ಕೊಟ್ವಿ.
ಒಂದು ಸಾರಿ ನೀವು ಹೇಳಿದ್ರಿ, ನಿಮ್ಮದೊಂದು ಪುಸ್ತಕನ ಭೈರಪ್ಪನವ್ರು ತೋರಿಸಿ ಈ ರೀತಿ ಪುಸ್ತಕ ಮಾಡಿ ಅಂತ ಅವ್ರ ಪ್ರಕಾಶಕರಿಗೆ ಹೇಳಿದ್ರು ಅಂತ.
ಹಾಂ ಹ್ಞೂ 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 ಹೌದು ಹೇಳಿ.
ಅದ್ರ ಬಗ್ಗೆ ಹೇಳಿ.
ಆವಾಗ ನಮಗೆ ನಾವು ಮಾಡ್ತಾ ಇದ್ದಿದ್ದು ಹೀಗೆ. ಆಮೇಲೆ ನಮಗೆ ಹಿಂದೆ ಗೋವಿಂದರಾಯರು ಅಂತ ಇದ್ದರು ಇದರಲ್ಲಿ ಸಾಹಿತ್ಯ ಭಂಡಾರದಲ್ಲಿ.
ಸಾಹಿತ್ಯ ಭಂಡಾರದವರು.
ಅವ್ರು ಹೇಳೋರು, ಅವ್ರಿಗೇನು ಅಂದರೆ ಪೇಪರ್ ಸೇವ್ ಮಾಡಬೇಕು ಅಂತ
ಹೌದು,
ಇದು ಅವ್ರಿಗೆ. ಅವರು ಅದಕ್ಕೆ ಏನು ಮಾಡೋರು ಅಂದರೆ ಸಣ್ಣದಾಗಿ ಅಕ್ಷರಗಳನ್ನ ಇದು ಮಾಡೋರು. ಆಮೇಲೆ ಒತ್ತು ಒತ್ತಾಗಿ ಒಂದು ಸಾಲ್ಗೂ ಇನ್ನೊಂದು ಸಾಲ್ಗೂ ಗ್ಯಾಪೇ ಇಲ್ದಂಗೆ ಇದು ಮಾಡೋರು.
ಮಧ್ಯದಲ್ಲಿ ಗ್ಯಾಪ್ ಕಡಿಮೆ.
ಆಮೇಲೆ ಒಂದು ವರ್ಡ್ಗೂ ಇನ್ನೊಂದು ವರ್ಡ್ಗೂ ಗ್ಯಾಪ್ ಅತ್ಯಂತ ಕಡಿಮೆ, ನಿಮಗೆ ಓದೋಕ್ಕೆ ಆಗದಿರೋಷ್ಟು ಇದನ್ನು ಮಾಡೋರು.
ಹೌದು,
ಅವರ ಬಹುಶಃ ನೀವು ಇದಕ್ಕೆ ಅತ್ಯಂತ ಶ್ರೇಷ್ಠ ಉದಾಹರಣೆ ಅಂದರೆ ಪರ್ವದ ಮೊಟ್ಟ ಮೊದಲನೇ ಪ್ರಿಂಟ್, 75 ರೂಪಾಯಿ ಅದು.
ಮೊದಲನೇ ಪ್ರಿಂಟ್. ಹ್ಞೂ
ಅದು ಎಷ್ಟು ಕ್ರೌನ್ ಸೈಜ್ ಬೇರೆ, ಡೆಮಿ ಸೈಜು ಅಲ್ಲ, ಕ್ರೌನ್ ಸೈಜಲ್ಲಿ 75 ರೂಪಾಯಿಗೆ ಅವಾಗ ಕೊಡ್ತಾಯಿದ್ರು.
ಹ್ಞೂ
ನೀವು ಓದೋಕ್ಕೆ ಸಾಧ್ಯ ಆಗಲ್ಲ ಅದು. ಆಮೇಲೆ ಕೊನೆಗೆ ಅದನ್ನು ನಮಗೆಲ್ಲ ಹೋದಾಗ ಅವರು ನಮ್ಗೆ ಉಪದೇಶ ಮಾಡೋರು, ಗೋವಿಂದರಾಯರು ಇದ್ದಾಗೆಲ್ಲ ಅವರು ನೋಡಿ ಉಪದೇಶಗಳನ್ನ ತೊಗೊಂಡಿದ್ದೀರಿ, ಹೋದವ್ರಿಗೆಲ್ಲ ಅವ್ರು ಉಪದೇಶ ಮಾಡೋರು, ನೋಡಿ ಇದ್ಯಾಕೆ ಈ ಕಡೆಗೆ ಇಷ್ಟು ಜಾಗ ಬಿಟ್ಟಿದ್ದೀರಿ, ಈ ಕಡೆಗೆ ಯಾಕೆ ಇಷ್ಟು ಜಾಗ ಬೇಕು, ಮೇಲ್ಗಡೆ ಯಾರು ಬೇಕಲ್ಲಿ, ಅಲ್ಲೇನು ಪೂಜೆ ಮಾಡ್ತೀರಾ, ಅಲ್ಲಿ ಅಷ್ಟು ಜಾಗ ಬೇಕಾ, ಕೆಳಗಡೆ ಇಷ್ಟು ಜಾಗ ಬೇಕಾ, ಯಾಕೆ ಜನರ ದುಡ್ಡು ವೇಸ್ಟ್ ತಾನೇ ಅದು ಅಂತ ಹೇಳಿ ಇದು ಮಾಡೋರು.
ನಾನು ಗೋವಿಂದರಾಯರ ಹತ್ರ ಉಪದೇಶ ತಗೊಂಡಿದ್ದೀನಿ. ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನಾವು ಅದೆಲ್ಲ ಕೇಳ್ಕೊಂಡಿದ್ವಿ, ಆದರೆ ಯಾವುದನ್ನು ಇಂಪ್ಲಿಮೆಂಟ್ ಮಾಡಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ನಾವು ಮಾಡುವಾಗ ಅದು ಲಿಬ್ರಲ್ ಆಗಿರಬೇಕು ಅಂತ ನಾವು ಯೋಚನೆ ಮಾಡಬೇಕು. ಯಾರು ನಮ್ಮ ಓದುಗರು, ಯಾರು ಓದುಗರು ಸಾಮಾನ್ಯವಾಗಿ 40 ವರ್ಷದ ಮೇಲ್ಪಟ್ಟವರು ಇರ್ತಾರೆ.
ಹೌದು ಹೌದು,
ಸಾಮಾನ್ಯವಾಗಿ ಪುಸ್ತಕಗಳು ಓದೋರೆಲ್ಲ ಅವ್ರು ಇರ್ತಾರೆ. ಅವ್ರಿಗೆ ಸ್ವಲ್ಪ ಸ್ಪೇಷಿಯಸ್ ಆಗಿ ಓದೋಕ್ಕಾಗಂಗೆ ಆ ಕಡೆ ಈ ಕಡೆ ಮಾರ್ಜಿನ್ ಬಿಟ್ಬಿಟ್ಟು ಏನಾರು, ಯಾಕೆಂದರೆ ಮಾರ್ಜಿನ್ ಯಾಕೆ ಬಿಡಬೇಕು ಅಂದ್ರೆ ಅಲ್ಲಿ ಏನೋ ಒಂಚೂರು ಬರ್ಕೋಬೇಕಾಗಿರುತ್ತೆ, ಅವನೇ ದಪ್ಪ ಅಕ್ಷರ ಇದೆಲ್ಲ ಮಾಡಿದಾಗ ನಮ್ಮ ಬಹಳಷ್ಟು ಜನ ನಮ್ಮ ಪುಸ್ತಕ ಮೆಚ್ಕೊಳ್ಳೋದು ಈ ಕಾರಣಕ್ಕೆ.
ಸ್ವಲ್ಪ ದಪ್ಪ ಅಕ್ಷರ.
ನೋಡಿ ನಿಮ್ಮ ಪುಸ್ತಕ ಇದ್ದರೆ ಹಿಂಗೆ ಓದ್ಬೋದು. ಬೇರೆದೆಲ್ಲ ನಾವು ಮಾರಾಟ ಮಾಡುವಾಗ ಅವೆಲ್ಲ ಅನುಭವಗಳು ನಮಗೆ ತಂದು ಹಾಕ್ಬಿಡ್ತಾರೆ ಹಿಂಗೆ, ಇದೇನು ಪುಸ್ತಕನೇನ್ರಿ ಇದು, ಹೆಂಗ್ರಿ ಓದೋದು ಇದು, ನಮ್ದಲ್ಲ ಬೇರೆ ಯಾರ್ದೋ ಪುಸ್ತಕನ, ಅದಕ್ಕೆ ನಾವು ಜವಾಬ್ದಾರರು.
ಹ್ಞೂ ಮಾರಾಟ ಮಾಡಿದ್ದು ನೀವೇ ತಾನೆ?
ನಾವು ಮಾಡಿದ್ದು. ಆಮೇಲೆ ನಾವು ಬೈಸ್ಕೋಬೇಕು ನಾವು.
ಹಿಂಗೆ ಓದೋಕ್ಕಾಗತ್ತೇನ್ರಿ, ಅವ್ನು ಯಾವನಿಗೆ ಮೂತಿ ಹಿಡಿದು ಹೇಳ್ರಿ ಅವ್ನಿಗೆ ಅಂತಾರೆ. ಆಯಿತು, ನಾವು ನೆಕ್ಸ್ಟ್ ಟೈಮ್ ಬಂದಾಗ ಮೂತಿ ಹಿಡಿದು ಹೇಳ್ತೀವಿ ಅಂತ ಹೇಳಿ ಅವ್ರನ್ನ ಸಮಾಧಾನ ಮಾಡಿ ಕಳಿಸೋದು. ಅಂದರೆ ಇವ್ರಿಗೆ ಏನು ಬೇಕು ಅನ್ನೋದು ನಮಗೆ ಗೊತ್ತಾಗುತ್ತೆ ಆವಾಗ, ಇವ್ರಿಗೆ ಯಾವ ಥರದ ಇದು ಬೇಕು ಅಂತ. ಇದನ್ನೆಲ್ಲ ಮಾಡಿದ್ವಿ. ಆಮೇಲೆ ಈ ಲೇಔಟ್ ಎಲ್ಲ ಇದನ್ನು ಮಾಡಿದ್ವಿ. ಆಮೇಲೆ ಕೊನೆಗೆ ಏನು ಮಾಡೋರು ಅಂದರೆ, ಮೊದಲು ಪಬ್ಲಿಷ್ ಮಾಡುವಾಗ ಕೊನೆಯಲ್ಲಿ ಒಂದು 4 ಪೇಜ್ ಉಳಿದು ಬಿಡ್ತು ಅಂತ ಇಟ್ಕೊಳ್ಳಿ, ಹಾಗೆ ಖಾಲಿ ಬಿಟ್ಬಿಡೋರು,
ಹ್ಞೂ ಹಾಂ,
ಏನು ಮಾಡ್ತಿರ್ಲಿಲ್ಲ. ನಾವು ಅದನ್ನು ಯಾಕೆ ಖಾಲಿ ಬಿಡಬೇಕು, ಇದು ಪೇಪರ್ ನೋಡ್ರಿ ಎಷ್ಟು ಕಾಸ್ಟ್ಲಿ, ಇಷ್ಟು ಕಾಸ್ಟ್ಲಿ ಪೇಪರ್ನ ಯಾಕೆ ವೇಸ್ಟ್ ಮಾಡಬೇಕು ಅಂತ ಅಲ್ಲಿ ನಮ್ಮ ಬುಕ್ ಲಿಸ್ಟ್ ಹಾಕೋಕ್ಕೆ ಶುರು ಮಾಡಿದ್ವಿ.
ಹೌದು. ಹ್ಞೂ ಹ್ಞೂ
ಅರೆ ಭಾಳಷ್ಟು ಜನರಿಗೆ ಅರೆ ಇದು ನಮಗೆ ಹೊಳೆದೇ ಇರಲಿಲ್ವಲ್ಲ ಅಂತ ನಾವು Karnataka ದವರು ಕೇಳಿದರು, ಇದೇನು ನಮಗೆ ಗೊತ್ತೇ ಆಗಲಿಲ್ವೇ, ಇದು ಇಷ್ಟು ವರ್ಷದಿಂದ ನಮಗಿಂತ ಭಾಳ ಸೀನಿಯರ್ ಅವರು, ಹಾಂ ನಮಗೆ ಗೊತ್ತೇ ಆಗಲಿಲ್ಲ ನೋಡಿ ಇದು ಅಂತೇಳಿ ಅವರು ಹಾಕೋದಕ್ಕೆ ಶುರು ಮಾಡಿದರು.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಅದನ್ನು ಶುರು ಮಾಡಿದ್ವಿ. ಆಮೇಲೆ ಬಿಗಿನಿಂಗಲ್ಲಿ ನಾವು ಒಬ್ಬ ಲೇಖಕನ ಪರಿಚಯ ಹಾಕ್ತೀವಿ. ನೀವು ನಮ್ಮ ಪುಸ್ತಕಗಳು ಗಮನಿಸಿದರೆ ಗೊತ್ತಾಗ್ಬೋದು ಅವ್ನು ಯಾರು ಅಂತ ಗೊತ್ತಾಗಬೇಕು ನಿಮಗೆ.
ಹ್ಞೂ
ಯಾರೋ ಒಬ್ಬ, ನೀವು ಇವತ್ತು ಮೊಟ್ಟ ಮೊದಲ ಬಾರಿಗೆ ಓದ್ತಾ ಇದ್ದೀರಪ್ಪ, ಯಾರೋ ತಮ್ಮೇಗೌಡ ಅನ್ನೋ ಪುಸ್ತಕ ನೀವು ಓದ್ತಾ ಇದ್ದೀರಿ, ಈ ತಮ್ಮೇಗೌಡ ಯಾರು ಅನ್ನೋದು ನನಗೆ ಗೊತ್ತಾಗಬೇಕು. ಸುಮ್ಮನೆ ಯಾವೊಂದು ಪುಸ್ತಕ ನಾನು ಯಾಕೆ ಓದಲಿ? ಈ ತಮ್ಮೇಗೌಡ ಇಂಥವನು ಇಂಥವನು, MA ಓದಿದ್ದಾನೆ, ಈಗಾಗಲೇ ಒಂದು 5 ಪುಸ್ತಕ ಬರೆದಿದ್ದಾನೆ, 2 ಪುಸ್ತಕಗಳಿಗೆ ಸಾಹಿತ್ಯ ಅಕಾಡೆಮಿ ಅವಾರ್ಡ್ ಬಂದಿದೆ, ಈ ಥರ ಪುರಸ್ಕಾರಗಳು ಬಂದಿದೆ, ಇಂಥ ದತ್ತಿ ಪ್ರಶಸ್ತಿಗಳು ಬಂದಿದೆ.
ಹೌದು. ಇಂಥ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ.
ಹಿಂಗಾಕಿದ್ರೆ ಆ ಓದೋವನಿಗೆ ಒಂದು ಪರಿಚಯ ಸಿಗುತ್ತೆ, ಇವನು ಯಾರು, ಏನು, ನಾನು ಯಾರ ಪುಸ್ತಕ ಓದ್ತಾ ಇದ್ದೀನಿ ಅಂತ. ಆ ದೃಷ್ಟಿಯಿಂದ ನಾವು ಒಂದು ಪುಸ್ತಕಕ್ಕೆ ಒಂದು ಪರಿಚಯವನ್ನು ಶುರು ಮಾಡಿದ್ವಿ. ಬಹಳಷ್ಟು ಜನ ಅದನ್ನು ಕಾಪಿ ಮಾಡ್ತಾರೆ.
ಹ್ಞೂ
ಆಮೇಲೆ ನನಗನ್ನಿಸ್ತು, ಈಗ ಸುಮಾರು 1-2 ಪುಸ್ತಕ ಮಾಡೋರಿಗೆ ಸಮಸ್ಯೆ ಆಗಲ್ಲ, ಆದರೆ ನಮ್ಮ ಥರ ನೂರಾರು ಪುಸ್ತಕಗಳು ಮಾಡೋರಿಗೆ ಒಂದು ಸಮಸ್ಯೆ, ಆ ಪುಸ್ತಕನ ಐಡೆಂಟಿಫೈ ಮಾಡೋದು ಹೆಂಗೆ?
ಹಾಂ,
ಆವಾಗ ನಾವೇನು ಮಾಡಿದ್ವಿ, ನಂಬರಿಂಗ್ ಶುರು ಮಾಡಿದ್ವಿ.
ಪುಸ್ತಕಕ್ಕೆ
ಪುಸ್ತಕದ ಇಂಪ್ರಿಂಟ್ ಪೇಜಲ್ಲಿ ಒಂದು ನಂಬರ್ ಹಾಕೋಕ್ಕೆ ಶುರು ಮಾಡಿದ್ವಿ.
ಆ ಪ್ರಕಾಶನದಿಂದ ಎಷ್ಟನೇ ಪುಸ್ತಕ
ನಂಬರು, ಲೋಗೋ. ನಮ್ಮದು ಈಗ ಅಲ್ಲಿ 280 ಅಂದರೆ ಇದು 280ನೇ ಪುಸ್ತಕ ಅಂತ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.
ಆಮೇಲೆ ಅಲ್ಲೊಂದು ಲೋಗೋ ಹಾಕ್ತೇವೆ. ಲೋಗೋ ಹಾಕಿದ್ರೆ ಈಗ ಲೋಗೋ ನಮ್ಮ ಪರಿಚಯ ಇರೋದ್ರಿಂದ ಇದು ಇಂಥವ್ರ ಪುಸ್ತಕ ಅಂತ ಗೊತ್ತಾಗುತ್ತೆ. ಆಮೇಲೆ ಇಂಪ್ರಿಂಟ್ ಪೇಜನ್ನು ಇದನ್ನೇ ಬೆನ್ನು ಇದನ್ನು ಹೇಗೆ ಮಾಡಬೇಕು ಅನ್ನೋದು ಕೂಡ ಭಾಳಷ್ಟು ಜನರಿಗೆ ಗೊತ್ತಿಲ್ಲ.
ಹ್ಞೂ
ಅದನ್ನು ಉಲ್ಟಾ ಹಾಕ್ತಾರೆ, ಗೊತ್ತಾಗಲ್ಲ ಅವ್ರಿಗೆ. ಅದು ಪ್ರಿಂಟಿಂಗ್ ಪ್ರೆಸ್ನಲ್ಲಿ ಮಾಡೋ ಮಿಸ್ಟೇಕು. ಇವರು ಹೇಳಿದರೆ ಅವ್ನು ಸರಿ ಮಾಡ್ತಾನೆ, ಇಲ್ದಿದ್ರೆ ಅವ್ನು ಹಾಗೆ ಮಾಡ್ತಾನೆ.
ಹ್ಞೂ
ಅಂದರೆ ಒಂದು ಪುಸ್ತಕನ ನಾವು ಇದು ಮುಖಪುಟ ಅಂದರೆ ಇದು ಇಲ್ಲಿ ನಮಗೆ ಇಂಪ್ರಿಂಟ್ ಕಾಣಿಸ್ಬೇಕು.
ಹ್ಞೂ
ಇದು ಹೀಗಿಟ್ಟಾಗ ಇದು ಕಾಣಿಸ್ಬೇಕು.
ಹಾಂ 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 ಹಾಂ
ಮಂಜುನಾಥ್ ಅಂತ ಇದ್ದಾಗ ಇಲ್ಲಿ ಮಂಜುನಾಥ್ ಅಂತ ಓದೋ ಥರ ಇರಬೇಕು. ನಮ್ಮಲ್ಲಿ ಏನು ಮಾಡಿಬಿಡ್ತಾರೆ, ಹಿಂಗಿಟ್ಟು ಉಲ್ಟಾ ಇದು ಮಾಡ್ತಾರೆ, ಉಲ್ಟಾ ಪ್ರಿಂಟ್ ಮಾಡಿಬಿಡ್ತಾರೆ.
ಹಾಂ ಹಾಂ
ಅದು ಸಣ್ಣ ಸಣ್ಣ ವಿಚಾರಗಳಿವು, ಆದರೆ ಅದು ಎಷ್ಟು ಎಫೆಕ್ಟ್ ಆಗುತ್ತೆ.
ಸಣ್ಣ ಸಣ್ಣ ವಿಚಾರಗಳು, ಫೈನ್ ಟ್ಯೂನಿಂಗ್.
ಅದು ಆಮೇಲೆ ಹಿಂದ್ಗಡೆ ಲೇಖಕರ ಫೋಟೋ ನಾವು ಭಾಳ ಕಂಪಲ್ಸರಿಯಾಗಿ ಹಾಕೇ ಹಾಕ್ತೀವಿ.
ಹ್ಞೂ
ನಮ್ಮ ಬಹಳಷ್ಟು ಪುಸ್ತಕಗಳಲ್ಲೇ ಇದ್ದೇ ಇರುತ್ತೆ. ಆಮೇಲೆ ಆ ಪುಸ್ತಕದ ಬಗ್ಗೆ ಒಂದು ಪರಿಚಯ ಕೊಡ್ತೀವಿ ನಾವು. ಒಳಗಡೆ ಲೇಖಕರ ಪರಿಚಯ ಕೊಡ್ತೀವಿ, ಹೊರಗಡೆ ಆ ಪುಸ್ತಕದ ಬಗ್ಗೆ ಏನದು ಪುಸ್ತಕ ಅಂತ. ಈಗ ಎಲ್ಲರಿಗೂ ಒಂದು 400 ಪುಟದ ಪುಸ್ತಕ ಇದ್ದರೆ ಹೆಂಗೆ ಇದಂತ ಹೆಂಗೆ ಯಾಕೆ ತೊಗೊಳ್ಬೇಕು, ಏನಿದೆ ಇದರೊಳಗಡೆ ಅಂತ ನಮಗೆ ಗೊತ್ತಾಗೋದು ಬೇಡವಾ? ಅದಕ್ಕೆ ಸಂಕ್ಷಿಪ್ತವಾಗಿ ಒಂದು ಪರಿಚಯ ಕೊಡ್ತೀವಿ. ಆಮೇಲೆ ಇವ್ರು ಯಾರು ಲೇಖಕರು ಅನ್ನೋದು ಗೊತ್ತಾಗಲಿ ಅಂತ. ಯಾಕೆಂದರೆ ಈಗ ಉದಾಹರಣೆ ನೋಡಿ, ನಮಗೆ ಕುವೆಂಪು, ಬೇಂದ್ರೆ ಇವರೆಲ್ಲ ನಮ್ಮ ಕಾಲದಲ್ಲೇ ಇದ್ದರು.
ಹ್ಞೂ
ಆದರೆ ನಮಗೆ ಅವ್ರು ಯಾರು ನೋಡೋಕ್ಕೆ ಆಗಲಿಲ್ಲ, ನಮ್ಮ ಜೀವನದಲ್ಲಿ ನಾವು ನೋಡೋಕ್ಕೆ ಆಗಲಿಲ್ಲ.
ಹೌದು. ಹ್ಞೂ
ಅವರ ಯಾವುದೇ ಪುಸ್ತಕದಲ್ಲೂ ಫೋಟೋ ಹಾಕಲ್ಲ,
ಹ್ಞೂ
ಹಾಗಾಗಿ ನಮಗೆ ಗೊತ್ತೇ ಆಗ್ತಿರಲಿಲ್ಲ. ಅದು ಎಲ್ಲೋ ಪೇಪರಲ್ಲಿ ಬಂದಾಗ ನಮಗೆ ಇವರು ಕುವೆಂಪು, ಇವರು ಬೇಂದ್ರೆ ಅಂತ ಗೊತ್ತಾಗಬೇಕು.
ಹ್ಞೂ
ಆದರೆ ಅದಕ್ಕೆ ನಾವೇನು ಮಾಡಿದ್ವಿ, ಇವರು ಲೇಖಕರು ಯಾರು ಅಂತ ಗೊತ್ತಾಗಲಿ, ಜಯಂತ ಕಾಯ್ಕಿಣಿ, ಇವರು ಜಯಂತ ಕಾಯ್ಕಿಣಿ ಅಂತ ಗೊತ್ತಾಗಲಿ ಅಂತ ಹೇಳಿ ಜಯಂತ ಕಾಯ್ಕಿಣಿ ಇದು ಹಾಕ್ತೀವಿ. ಗಣೇಶಯ್ಯ, ಈಗ ಸುಮ್ಮನೆ ನಮಗೆ ಯಾರ್ಯಾರ್ದು ಪುಸ್ತಕಗಳು ಮಾಡ್ತೀವೋ ಅವ್ರದ್ದು ಒಂದು ಪುಸ್ತಕದ ಸಂಕ್ಷಿಪ್ತ ಪರಿಚಯ ಮತ್ತು ಈ ಕಡೆ ಇದು ಹಾಕ್ತೀವಿ. ಆಮೇಲೆ ಪುಸ್ತಕನ ಈಗ ಭಾಳಷ್ಟು ಜನ ಇನ್ನೊಂದು ದೊಡ್ಡ ತಪ್ಪು ಏನು ಮಾಡ್ತಾರೆ ಅಂದರೆ ರೇಟನ್ನು ಪ್ರಿಂಟ್ ಮಾಡಲ್ಲ, ಒಳಗಡೆ ಪ್ರಿಂಟ್ ಮಾಡ್ತಾರೆ.
ಹ್ಞೂ
ಇನ್ನೂ ಕೆಲವರು ಮೂರ್ಖ ಐಡಿಯಾಸ್ ಹೆಂಗಿರ್ತವೆ ಅಂದರೆ ಅಕ್ಷರದಲ್ಲಿ ಸಣ್ಣದಾಗಿ ಒಳಗಡೆ ಹಾಕ್ಬಿಡ್ತಾನೆ, ನೀವು ಅದು ಹುಡ್ಕೋದೇ ಒಂದು ದೊಡ್ಡ ಸಮಸ್ಯೆ ಆಗುತ್ತೆ.
ಹ್ಞೂ ಸಮಸ್ಯೆ.
ನಾವೇನೋ ಹೆಂಗೋ ಅಂಗಡಿಯವರು ಹುಡ್ಕೋಬೋದು, ಆದರೆ ಒಬ್ಬ ಇವನಿಗೆ ಗ್ರಾಹಕನಿಗೆ ಅಷ್ಟು ಸಮಸ್ಯೆಗಳನ್ನ ಕೊಡಬಾರ್ದು ನಾವು.
ಹ್ಞೂ ಗ್ರಾಹಕ ಕೊಡಬಾರ್ದು.
ಈಗ ಒಂದು ಪುಸ್ತಕನ ಇಲ್ಲಿ ಇಟ್ಟಿದ್ದರೆ ಅವನು ಹಿಂಗೆ ತಿರುಗಿ ನೋಡಿದರೆ ಅಲ್ಲಿ ರೇಟ್ ಸಿಗಬೇಕು, ISBN ಸಿಗಬೇಕು, ಮತ್ತು ಇವರ ಇದು ಸಿಗಬೇಕು, ಲೇಖಕನ ಫೋಟೋ, ಮತ್ತು ಆ ಪುಸ್ತಕದ ಬಗ್ಗೆ ಒಂದು ಡೀಟೇಲ್ಸ್ ಸಿಗಬೇಕು. ಈ ಬರೀ ಒಂದು ಕವರ್ ಪೇಜ್ ಹಿಂದೆ ಇಷ್ಟು ಡೀಟೇಲ್ಸು ಅವರಿಗೆ ಸಿಗಬೇಕು. ಮತ್ತು ಹಿಂದ್ಗಡೆ ನಾವು ವಿಳಾಸ ಹಾಕ್ತೀವಿ, ವಿಳಾಸ, ಫೋನ್ ನಂಬರು, ಮತ್ತು ಇದು ಇಮೇಲ್ ID ಎಲ್ಲ ಹಾಕಿರ್ತೀವಿ.
ಹ್ಞೂ ಹ್ಞೂ
ಅವ್ರಿಗೆ ಯಾವುದೇ ರೀತಿ ಗ್ರಾಹಕನಿಗೆ ಹುಡುಕಾಟಗಳಾಗಬಾರ್ದು, ಅದು ಎಲ್ಲಿ ಸಿಗುತ್ತೆ ಏನು ಅಂತ ಕೇಳೋ ಸಮಸ್ಯೆಗಳಾಗಬಾರ್ದು.
ಆಗಬಾರ್ದು.
ಇಂಥ ಅದೆಲ್ಲ ಡೀಟೇಲ್ಸು ಅಲ್ಲಿ ಹಾಕಿರ್ತೀವಿ. ಇವೆಲ್ಲವಕ್ಕೂ ಒಂದು ಶಿಸ್ತನ್ನು ನಾವು ರೂಢಿಸಿದ್ವಿ. ಆಮೇಲೆ ರೇಟ್ ಅಂತೂ ನಾವು ಹಾಕೇ ಹಾಕ್ತೀವಿ ಕಡ್ಡಾಯವಾಗಿ. ಆಮೇಲೆ ಭಾಳಷ್ಟು ಜನರಿಗೆ ನಾನು ಗೈಡ್ ಮಾಡಿದ್ದೀನಿ, ಅದನ್ನು ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದಾರೆ ಎಲ್ಲ.
ಹ್ಞೂ
ಅದು ಇಂಗ್ಲೀಷ್ ಪುಸ್ತಕದಲ್ಲಿ ಮಾಡ್ತಾರೆ.
ಹ್ಞೂ
ಇಂಗ್ಲೀಷಲ್ಲಿ ನೀವು ಪೆಂಗ್ವಿಂದು ಯಾವ್ದಾದ್ರು ತೆಗೆದು ನೋಡಿ, ಹಿಂದಿನ ಪುಟದಲ್ಲಿ ರೇಟ್ ಇರುತ್ತೆ.
ಹೌದು, ಮಾಡಲ್ಲ.
ಅವರು ಒಳಗಡೆ ಹುಡ್ಕೋ ಥರ ಮಾಡಲ್ಲ. ನಮ್ಮಲ್ಲಿ ಒಳಗಡೆ ಹುಡುಕ್ಬೇಕು, ನೀವು ರೇಟನ್ನು ಇದು ಮಾಡಬೇಕು ಅಂದರೆ ಎಲ್ಲಿದೆ ಏನು ಅಂತ. ನೀವು ಕೆಲವು ಪ್ರಕಾಶನ ಸಂಸ್ಥೆಗಳು ಅಕ್ಷರದಲ್ಲಿ ಹಾಕ್ಬಿಡ್ತಾರೆ, ಅಂಕಿನಲ್ಲಿ ಹಾಕೋದೇ ಇಲ್ಲ. ಅದನ್ನಂತೂ ಇನ್ನೂ ಹುಡ್ಕೋದು ಭಾಳ ಕಷ್ಟ, ಸಣ್ಣದಾಗಿ ಎಲ್ಲ ಇರುತ್ತೆ. ಅದಕ್ಕೆ ಆ ಥರ ಎಲ್ಲ ಆಗಬಾರ್ದು. ನಾವು ಗ್ರಾಹಕರಿಗೆ ಗ್ರಾಹಕೋ ಉಪಯೋಗಿ ಇರಬೇಕು, ಅದು ಫ್ರೆಂಡ್ಲಿ ಇರಬೇಕು.
ಕಸ್ಟಮರ್ ಫ್ರೆಂಡ್ಲಿ
ಅದಕ್ಕೆ ನಾವು ಈ ಥರದ್ದೆಲ್ಲ ಒಂದಷ್ಟು ಶಿಸ್ತುಗಳನ್ನ ಒಂದು ಪ್ರಕಾಶನೋದ್ಯಮಕ್ಕೆ ತಂದ್ವಿ. ಈಗೇನೋ ಮಾಡಿ ಎಲ್ಲ ಮಾಡಿ, ಆಮೇಲೆ ಕವರ್ ಪೇಜು ಅಷ್ಟೇ. ಸುಮ್ಮನೆ ನನಗೆ ಶುರು ಮಾಡಿದಾಗ ಹೊಸದರಲ್ಲಿ ಹಿರಿಯ ಪ್ರಕಾಶಕರೆಲ್ಲ ಸುಮಾರು ಜನ ಗೈಡ್ ಮಾಡಿದರು. ಒಂದು 500 ರೂಪಾಯಿ ಕೊಟ್ಟರೆ ಆ DTP ಏನೋ ಒಂದು ಡಿಸೈನ್ ಮಾಡಿಕೊಡ್ತಾನೆ, ಅದಕ್ಕೆ ಸಾವಿರ ಸಾವಿರ ರೂಪಾಯಿ ಕೊಟ್ಟು ನೀವು ಡಿಸೈನ್ ಮಾಡಿಸ್ತಾರೇನ್ರಿ, ಆರ್ಟಿಸ್ಟ್ ಹತ್ರ ಎಲ್ಲರೂ ಮಾಡಿಸ್ತೀರೇನ್ರಿ, ಬುದ್ಧಿ ಇದೆಯೇನ್ರಿ ನಿಮಗೆ, ಹಿಂಗೆ ನೀವು ಲಾಸ್ ಮಾಡ್ಕೊಳ್ಳೋದು ಅಂತ ಹೇಳಿ ನನಗೆ ಬಹಳಷ್ಟು ಜನ ಬುದ್ಧಿವಾದ ಹೇಳಿದ್ದಾರೆ.
ಕವರ್ ಡಿಸೈನ್ ಮಾಡಿಸ್ತೀರಾ ಅಂತ
ಅವ್ರ ಬುದ್ಧಿವಾದನ ತಗೊಂಡಿದ್ದೀನಿ, ಇಂಪ್ಲಿಮೆಂಟ್ ಮಾಡಿಲ್ಲ ಅಷ್ಟೇ.
ಅಷ್ಟೇ.
ಎಲ್ಲ ತಗೊಂಡು ನನಗೇನು ಬೇಕೋ ಅದನ್ನೇ ನಾನು ಇಂಪ್ಲಿಮೆಂಟ್ ಮಾಡೋದು. ಒಬ್ಬ ಆರ್ಟಿಸ್ಟನ್ನೇ ಹುಡುಕಿ ಅವನಿಂದನೇ ಬರೆಸಿ, ಚಿತ್ರನ ಬರೆಸಿ, ಆಮೇಲೆ ಎಷ್ಟೋ ಜನರ ಹತ್ರ ನಾನು ಬರೆಸ್ತೀನಿ, ನನಗೆ ಇಷ್ಟ ಆಗಲ್ಲ. ಹಾಗಂತೇಳಿ ಆರ್ಟಿಸ್ಟ್ಗೆ ಅಗೌರವ ಮಾಡೋದು ಬೇಡ ಅಂತ ಅವನಿಗೆ ದುಡ್ಡು ಕೊಟ್ಬಿಟ್ಟು ನನಗೆ ಬೇಕಾದಂಗೆ ಮತ್ತೆ ಬೇರೆ ಇನ್ನೊಬ್ಬರ ಹತ್ರ ಬರೆಸ್ತೀನಿ. ದೊಡ್ಡ ದೊಡ್ಡ ಪ್ರಸಿದ್ಧ ಪ್ರಕಾಶಕರು ಬರೆದಿರೋ ಚಿತ್ರನೇ ನನಗೆ ಇಷ್ಟ ಆಗಿರಲ್ಲ.
ಹ್ಞೂ
ನನಗಿಷ್ಟ ಇಲ್ಲ ಅಂದರೆ ನಾನು ಹಾಕೋದೇ ಇಲ್ಲ. ಅದನ್ನ ತೆಗೆದುಬಿಟ್ಟು ಅವ್ರಿಗೆ ದುಡ್ಡು ಕೊಟ್ಟು ಮತ್ತು ನಾವು ಬೇರೆಯವ್ರ ಹತ್ರ ಬರೆಸಿ ಆ ಚಿತ್ರನ ಹಾಕ್ಕೊಂಡು ನಾವು ಮಾಡ್ತೀವಿ. ಹಾಗಾಗಿ ಪುಸ್ತಕಗಳು ಚೆನ್ನಾಗಿರ್ತವೆ, ನೋಡಿದ ತಕ್ಷಣ ಎದ್ದು ಕಾಣಿಸ್ತವೆ.
ಅಂದರೆ ಮುಂಚೆ ಮನೆ ಕಟ್ಟಬೇಕು ಅಂದರೆ ಹಾಲು ರೂಮು, ಅಡುಗೆ ಮನೆ, ಬಾತ್ರೂಮು ಇಷ್ಟೇ.
ಹಾಂ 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 ಇಷ್ಟೇ
ಆಮೇಲೆ ಆಮೇಲೆ ಅದಕ್ಕೆ ಆರ್ಕಿಟೆಕ್ಚರ್ ಅಂತ ಬಂದಿದ್ದು, ವಾಸ್ತು.
ಬಂದಿದ್ದು. ಇವಾಗ
ಈಗ ವಾಸ್ತುನೂ ಸೇರಿಕೊಂಡಿದೆ ಅದಕ್ಕೆ.
ಸೇರಿಕೊಂಡಿದೆ
ನೀವು ಒಂದು ರೀತಿ ಪುಸ್ತಕಕ್ಕೆ ಒಂದು ವಾಸ್ತು, ಆರ್ಕಿಟೆಕ್ಚರ್ ಇದನ್ನೆಲ್ಲ ಇಂಪ್ಲಿಮೆಂಟ್ ಮಾಡಿದ್ದೀರಿ.
ವಾಸ್ತವವಾಗಿ. ಹಾಂ ಮಾಡಿದ್ವಿ. ಇದೆಲ್ಲ ಆಯಿತಾ. ಪೇಪರು ನಮ್ಮಲ್ಲಿ ಭಾಳ ಜನ ಈಗ ಸುಮಾರು ಒಂದು 25 ವರ್ಷಗಳ ಹಿಂದಿನ ಪುಸ್ತಕಗಳು ನೋಡಿ ಎಲ್ಲ ಮೈಸೂರು ವೈಟ್ ಅಂತ ಪೇಪರ್ ಬರೋದು.
ಹ್ಞೂ,
ಆವಾಗ ಎಲ್ಲ ಬರೀ ಮೈಸೂರು ವೈಟೇ ಹಾಕೋರು.
ಹೌದು.
ಒಳ್ಳೆ ಪೇಪರನ್ನು ಬಳಸ್ತಾ ಇದ್ದವ್ರು ಬಹಳ ಕಡಿಮೆ ಆವಾಗ. Mysuru white news print, Mysuru white news print, ನರಸಿಂಹಯ್ಯನ ಪುಸ್ತಕಗಳೆಲ್ಲ news print.
ಇನ್ನೂ ನ್ಯೂಸ್ ಪ್ರಿಂಟ್ ಮಾಡ್ತಿದ್ರು, News print
ಇವ್ರದ್ದು ಬೇರೆ, ಇತ್ತೀಚೆಗೆ ಬೇರೆಯವ್ರದ್ದೆಲ್ಲ, ಆಮೇಲೆ ಭೈರಪ್ಪಂದು ಅವ್ರವ್ರದ್ದೆಲ್ಲ ಮೈಸೂರು ವೈಟ್.
ಹೋಯ್ತು.
ಆಮೇಲೆ ಒಂದು ಸಾರಿ ಇವರು ನಾವು ಆವಾಗ ಯೋಚನೆ ಮಾಡಿದ್ವಿ, ಇದೆಲ್ಲ ಆಗಲ್ಲ, ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಒಳ್ಳೆ ಪೇಪರ್ನ ಹಾಕಬೇಕು ಅಂತ ಹೇಳಿ ನಾವು ಅವಾಗ ಏನು ಮಾಡಿದ್ವಿ, NS paper ಅಂತ ಬರ್ತಾಯಿದ್ವಿ, ನ್ಯಾಚುರಲ್ ಶೇಡ್ ಪೇಪರ್ ಅಂತ.
ಹ್ಞೂ, ಹಾಂ,
ನ್ಯಾಚುರಲ್ ಶೇಡ್ ಪೇಪರನ್ನು ಬಳಸೋಕ್ಕೆ ಶುರು ಮಾಡಿದ್ವಿ.
ಹ್ಞೂ
ಎಲ್ಲ ಪಬ್ಲಿಷರು ನಮ್ಮ ಮೇಲೆ ಮುಗಿ ಬಿದ್ದುಬಿಟ್ರು, ನಿಮಗೇನು ಬುದ್ಧಿ ಗಿದ್ದಿ ಇದೆಯೇನ್ರಿ, ಅದು ಯಾವುದ್ರ ಹಳೇ ಪೇಪರ್ ಹಾಕ್ತೀರಿ, ಹಂಗಂತ ಮಾಡಿದ್ರೆ ಯಾರು ಪುಸ್ತಕ ತಗೊಳ್ತಾರೇನ್ರಿ ನೀವು ಅಂದ್ರೆ, ಹೌದಾ ಸರಿ ಸರಿ ಅಂತ ಹೇಳಿ ನಾವು ನ್ಯಾಚುರಲ್ ಶೇಡ್ ಅಂದ್ರೆ ಅದು ಉದ್ದೇಶ ಏನಂದರೆ ಈ ಬೆಳಕನ್ನು ಹೀರ್ಕೊಳ್ಳುತ್ತದು.
ಹ್ಞೂ ಹ್ಞೂ, ಹಾಂ,
ಹೀರ್ಕೊಳ್ಳೋದ್ರಿಂದ ಅಕ್ಷರಗಳು ಸ್ಫುಟವಾಗಿ ಕಾಣಿಸ್ತವೆ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಮಾಡಿದ್ವಿ.
ಕಾಣುತ್ತೆ.
ಅದೇ ನೀವು ವೈಟ್ ಮ್ಯಾಪ್ಲಿತೋ ಹಾಕಿದರೆ ಅದು ರಿಫ್ಲೆಕ್ಟ್ ಮಾಡುತ್ತೆ, ಹಿಂಗೆ ಬೆಳಕು ಹೋಗಿದ್ದು ಅದು ರಿಫ್ಲೆಕ್ಟ್ ಆಗುತ್ತೆ, ಆವಾಗ ಕಷ್ಟ ಆಗುತ್ತೆ ಅಂತ.
ಅವಾಗ ಓದೋದು ಕಷ್ಟ ಆಗುತ್ತೆ.
ಆಮೇಲೆ ನಾನು ಏನು ಬಹಳಷ್ಟು ಜನ ಪ್ರಸಿದ್ಧ ಪ್ರಕಾಶಕರೆಲ್ಲ ನಮ್ಮ ವಿರುದ್ಧ ತುಂಬ ಇದು ಮಾಡಿದರು, ನಾವು ಮಾಡೋದೇ ಇಲ್ಲ, ನೀವೇ ಹಿಂಗೆಲ್ಲ ಮಾಡಿದರೆ ನಿಮ್ಮ ಪುಸ್ತಕಗಳನ್ನೇ ನಾವು ಮಾರಾಟ ಮಾಡಲ್ಲ, ಹಾಗೆ ಹಿಂಗೆ ಅಂತ ಎಲ್ಲ ಹೇಳಿದರು.
ಹ್ಞೂ
ಆಯಿತು ಸರ್ ಆಯಿತು, ನೆಕ್ಸ್ಟ್ ಟೈಮ್ ಚೇಂಜ್ ಮಾಡ್ತೀನಿ, ನೆಕ್ಸ್ಟ್ ಟೈಮ್ ಚೇಂಜ್ ಮಾಡ್ತೀನಿ ಅಂತ ಹೇಳ್ಕೊಂಡು ನಾನು ಪಾಡಿ ನಾನು ಅದನ್ನೇ ಮಾಡ್ತಾ ಬಂದೆ.
ಹ್ಞೂ,
ಆಮೇಲೆ ಎಲ್ಲರೂ ಅದನ್ನೇ ಮಾಡ್ತಾ ಬಂದೆ.
ಶುರು ಮಾಡೋದು.
ಈಗ ಯಾವುದೇ ಪುಸ್ತಕ ತೆಗೆದು ನೋಡಿ ನ್ಯಾಚುರಲ್ ಶೇಡು, ಆಮೇಲೆ ನ್ಯಾಚುರಲ್ ಶೇಡ್ ಆಯಿತಾ.
ಹಾಂ,
ಆಮೇಲೆ ನಾನು ಸ್ವಲ್ಪ ದಿವಸ ಆದಮೇಲೆ ಎಲ್ಲರೂ ಇದನ್ನೇ ಮಾಡ್ತಾಯಿದ್ದಾರೆ, ನಾನು ಇದನ್ನೇ ಮಾಡಿದರೆ ಏನು ಬಂತು ಅಂತ ಅಂದ್ಕೊಂಡು ಬೇರೆ ಏನು ಪೇಪರ್ ಸಿಗುತ್ತೆ ಮಾರ್ಕೆಟಲ್ಲಿ ಅಂತ ಯೋಚನೆ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ,
ಆಮೇಲೆ ಒಂದು ಲೈಟ್ ವೆಯ್ಟ್ ಪೇಪರ್ ಅಂತ ಒಂದು ಬರ್ತಾಯಿತ್ತು, ಅದು ಇಂಗ್ಲೀಷ್ ಪುಸ್ತಕಗಳಿಗೆ ಮಾತ್ರ ಬಳಸೋರು, ಕನ್ನಡದಲ್ಲಿ ಯಾರು ಭಾರ ಇರ್ತಾರೆ.
ಹೌದು, ಮಾತ್ರ ಬಳಸ್ತಾ ಇದ್ವಿ. ನಿಮಗೆ ಈ ಗಾತ್ರದ ಪುಸ್ತಕ ಇದ್ರೂ ಭಾರ ಇರ್ತಾ ಇರಲಿಲ್ಲ.
ಅರೆ ಲೈಟ್ ವೆಯ್ಟ್ ಪೇಪರ್ ಇದೆ, ಇಂಗ್ಲೀಷಲ್ಲಿ ಮಾಡ್ತಾರೆ ಅಂದರೆ ಜನ ಒಪ್ಕೊಂಡಿದ್ದಾರೆ ಅಂತ ಆಯಿತು.
ಹೌದು,
ಹಾಂ, ನಾವು ಅದನ್ನು ಯಾಕೆ ಮಾಡಬಾರ್ದು ಅಂತ ಹೇಳಿ ಕೊನೆಗೆ ಇಂಟ್ರಡ್ಯೂಸ್ ಮಾಡಿದೆ ನಾನು ಲೈಟ್ ವೆಯ್ಟು NS ಪೇಪರಲ್ಲಿ ಲೈಟ್ ವೆಯ್ಟ್.
ಕನ್ನಡಕ್ಕೆ ತರೋಣ ಅಂತ. ಹ್ಞೂ,
ಮೊದಲು ನಾನು ಮಾಡಿದಾಗ NS paper normal paper, ಅದು ನಾರ್ಮಲ್ ವೆಯ್ಟ್ ಇತ್ತು.
ನಾರ್ಮಲ್ ವೆಯ್ಟ್.
ಇದು ಲೈಟ್ ವೆಯ್ಟ್ ಪೇಪರ್ನ ಇಂಟ್ರಡ್ಯೂಸ್ ಮಾಡಿದೆ.
ಹ್ಞೂ,
ಆವಾಗ ಪಬ್ಲಿಷರ್ಗಳಿಂದ ಅಷ್ಟು ಇದು ಬರಲಿಲ್ಲ, ಇದು ಬಹುಶಃ ಬೇಗ ಹರಿದೋಗ್ಬಿಡ್ತೀರಿ, ನಿಮಗೆ ಅದು ಗೊತ್ತಾಗಲ್ಲ ಅಂದರೆ ಅವರಷ್ಟು ಮೊದಲು NS ಉಪಯೋಗಿಸಿದಾಗ ಮೈಮೇಲೆ ಬಿದ್ದಷ್ಟು ಬೀಳಲಿಲ್ಲ, ಇದು ಬೇಗ ಹರಿದೋಗ್ಬಿಡುತ್ತೆ ನೋಡಿ ನಾವು ಏನು ನಿಮಗೆ ಹೇಳಿದರೆ
ಹಾಂ, ಹ್ಞೂ, ಅಷ್ಟೊಂದು ಬೀಳಲಿಲ್ಲ. ಅಷ್ಟೊತ್ತಿಗೆ ನೀವು ಸ್ವಲ್ಪ ಒಂದು ಮಟ್ಟಕ್ಕೆ ಬಂದಿದ್ರಲ್ಲ, ಹಾಗಾಗಿ.
ಬಂದಿದ್ವಿ, ಆವಾಗ ಇದ್ವಿ. ಪ್ರಕಾಶಕರ ಸಂಘದಲ್ಲಿ ಬೇರೆ ನಾನು ಸೆಕ್ರೆಟರಿ ಆಗಿದ್ದೆ.
ಹ್ಞೂ
ಸರಿ, ಆಮೇಲೆ ನಾನು ಲೈಟ್ ವೆಯ್ಟ್ ಎಲ್ಲ ಎಲ್ಲ ಇದಕ್ಕೂ ನನಗೆ ಚೆನ್ನಾಗಿ ಅಂತ ಅನ್ನಿಸ್ತು ಲೈಟು.
ಹೌದು.
ಆಮೇಲೆ ನಮಗೆ ಕ್ಯಾರಿ ಮಾಡೋದಕ್ಕೆ, ಆಮೇಲೆ ಅವರುಗಳು ನಮ್ಮ ಅಂಗಡಿಯಿಂದ ಬಂದು ತಗೊಂಡು ಹೋಗೋದಕ್ಕೆ, ಅದಕ್ಕೆಲ್ಲ ಭಾಳ ಅನುಕೂಲ ಆಗುತ್ತೆ.
ಹ್ಞೂ
ಆಮೇಲೆ ನಾವು ಎಲ್ಲಿಗಾರು ಹೊರಗಡೆ ಕಳಿಸೋದಕ್ಕೆ ಅದಕ್ಕೆಲ್ಲ ಲೈಟ್ ವೆಯ್ಟು ತುಂಬ ಅನುಕೂಲ ಆಗುತ್ತೆ ಅಂತ ಹಾಂ.
ಹೌದು. ಈಗ ವಿದೇಶದಲ್ಲಿರೋರು ಪುಸ್ತಕ ತಗೋಬೇಕು ಅಂದರೆ ಅವರು ವೆಯ್ಟ್ ಬಗ್ಗೆನೇ ಯೋಚನೆ ಮಾಡ್ತಾರೆ.
ಈಗ ಕುಮಾರವ್ಯಾಸ ಭಾರತನ ನೀವು ಲೈಟ್ ವೆಯ್ಟ್ ಪೇಪರಲ್ಲಿ ಓದೋದಕ್ಕೂ ಇದಕ್ಕೆ ಓದೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ.
ಹಾಂ ಹೌದು.
ಈಗ ಮೊದಲಾದರೂ ಇದನ್ನು ಇಟ್ಕೊಂಡು ಓದೋರು, ಈಗ ಆ ಮಣೆ ಇಲ್ಲ, ವ್ಯಾಸಪೀಠ ಇಲ್ಲ.
ವ್ಯಾಸಪೀಠ.
ಈಗ ನಾವು ತೊಡೆ ಮೇಲೆ ಇಟ್ಕೊಂಡು ಓದಬೇಕು, ಇಲ್ಲ ಕೈಯಲ್ಲಿ ಇಟ್ಕೊಂಡು ಓದಬೇಕು, ಟೇಬಲ್ ಮೇಲೆ ಇಟ್ಕೊಂಡು ಓದಬೇಕು.
ಹೌದು,
ಅದು ಎಷ್ಟು ಅನುಕೂಲ ಲೈಟ್ ವೆಯ್ಟ್ ಅನ್ನೋದು ಆಮೇಲೆ ಎಲ್ಲರಿಗೂ ಗೊತ್ತಾಯಿತು.
ಮನದಟ್ಟಾಯಿತು.
ಆಮೇಲೆ ಎಲ್ಲರೂ ಗ್ರ್ಯಾಜುವಲಾಗಿ ಎಲ್ಲ ಲೈಟ್ ವೆಯ್ಟ್ಗೆ ಬರೋಕ್ಕೆ ಶುರು ಮಾಡಿದ್ರು. ಈಗ 90% ಲೈಟ್ ವೆಯ್ಟ್ ಪೇಪರ್ನೇ ಬಳಸ್ತಾರೆ ಎಲ್ಲರೂ.
ಹ್ಞೂ
ನಾವು ಈಗ ಏನೋ ಎರಡು ಥರ ಮಾಡಿದ್ವಿ. ಒಂದೇನು ನಾರ್ಮಲ್ ಇದು ಇದ್ದರೆ ಒಂದು ಕಾದಂಬರಿನೋ ಕಥೆನೋ ಆದರೆ ಲೈಟ್ ವೆಯ್ಟ್ ಪೇಪರ್ನ ಯೂಸ್ ಮಾಡ್ತೀವಿ. ಒಂದು ವೇಳೆ ಈಗ ಚಿತ್ರಗಳಿತ್ತು ಅಂತ ಇಟ್ಕೊಳ್ಳಿ, ಆ ಲೈಟ್ ವೆಯ್ಟು ಮತ್ತು NS paper ಮೇಲೆ ಚಿತ್ರಗಳು ಚೆನ್ನಾಗಿ ಬರಲ್ಲ.
ಹ್ಞೂ ಬರಲ್ಲ.
ಈಗ ಉದಾಹರಣೆ ಗಣೇಶಯ್ಯನ ಪುಸ್ತಕ, ಗಣೇಶಯ್ಯನ ಪುಸ್ತಕನ ನಾವು ಲೈಟ್ ವೆಯ್ಟ್ ಪೇಪರಲ್ಲಿ ಮಾಡೋಕ್ಕಾಗಲ್ಲ, ಅಥವಾ NS ಪೇಪರಲ್ಲಿ ಮಾಡೋಕ್ಕಾಗಲ್ಲ.
ಹಾಂ ಹ್ಞೂ
ಅದಕ್ಕೆ ಮಾತ್ರ ನಾವು ನ್ಯಾಚುರಲ್ ಇದನ್ನು ವೈಟ್ ಪೇಪರ್ನ, ವೈಟ್ ಮ್ಯಾಪ್ಲಿತನ ಬಳಸ್ತೀವಿ ಚಿತ್ರಗಳು ಇರೋ ಕಡೆ.
ಮ್ಯಾಪ್ಲಿತ್ತು.
ಯಾಕೆಂದರೆ ಅವ್ರು ತುಂಬ ಚಿತ್ರಗಳನ್ನ ಬಳಸ್ತಾರೆ.
ಹ್ಞೂ ಹೌದು.
ಅದಕ್ಕೆ ಚಿತ್ರಗಳನ್ನ ಬಳಸಿರೋ ಪೇಪರ್ಗೆ ನಾರ್ಮಲ್ ಪೇಪರು, ವೈಟ್ ಪೇಪರು.
ಹ್ಞೂ ಹ್ಞೂ
ಚಿತ್ರಗಳು ಇಲ್ಲದೆ ಇರುವಂಥದ್ದು ಸುಮ್ಮನೆ ರನ್ನಿಂಗ್ ಮ್ಯಾಟ್ರ್ ಇರುವಂಥ ಪೇಪರ್ಗೆ ಲೈಟ್ ವೆಯ್ಟ್ ಪೇಪರು ಮತ್ತು NS paper. NS ಇಂದ ಬಿಟ್ಬಿಟ್ಟಿವಿ ನಾವು, ಬಿಟ್ಟು ಲೈಟ್ ವೆಯ್ಟ್ಗೆ ಬಂದ್ವಿ. ಹೀಗಾಗಿ ಒಂದು ಇಡೀ ಪುಸ್ತಕ ಸಿದ್ಧ ಆಗೋ ಇದರಲ್ಲಿ ಅದಕ್ಕೊಂದು ಸ್ಪಷ್ಟ ರೂಪತೆ ಬರೋದಕ್ಕೆ ಶುರುವಾಯಿತು. ಆಮೇಲೆ ಬಹಳಷ್ಟು ಜನರುಗಳು ಅದನ್ನು ಕಾಪಿ ಮಾಡೋಕ್ಕೆ ಶುರು ಮಾಡಿದ್ರು. ಆಮೇಲೆ ನಾವು ಪುಸ್ತಕದಲ್ಲಿ ಇನ್ನೊಂದು ಏನು ಮಾಡಿದ್ವಿ ಅಂದರೆ, ನಮ್ಮ ಪುಸ್ತಕ ನಮ್ಮದೇ ಅಂತ ಗೊತ್ತಾಗಬೇಕಿದು ಹೆಂಗೆ ಗೊತ್ತಾಗುತ್ತೆ, ಅದಕ್ಕೆ ನಾವು ನಮ್ಮ ಲೋಗೋನ ಫ್ರಂಟಲ್ಲಿ ಹಾಕೋಕ್ಕೆ ಶುರು ಮಾಡಿದ್ವಿ.
ಹ್ಞೂ
ಅದು ಪೆಂಗ್ವಿನ್ ಅವ್ರು ಮಾಡ್ತಾಯಿದ್ರು. ನನಗೆ ಅದು ನೋಡಿದೆ, ನಾವು ಬೇರೆಯವರಿಂದ ಕಲಿಯೋದು ಭಾಳಷ್ಟಿದೆ ಅನ್ನೋದಕ್ಕೆ ನಾವು ಇದೆಲ್ಲ ಮಾಡ್ತಾಯಿದ್ವಿ.
ಹಾಂ
ಬೇರೆಯವ್ರು ಏನು ಮಾಡ್ತಾರೆ ಅಂತ ನೋಡಿ ಆ ಪೆಂಗ್ವಿನ್ ಅವ್ರು ಹಾಕೋದು ನೋಡಿ ನಾವು ಹಾಕೋದಕ್ಕೆ ಶುರು ಮಾಡಿದ್ವಿ.
ಹ್ಞೂ
ಅದಂತೂ ಎಷ್ಟು ಬೇಗ ಎಲ್ಲ ಪಬ್ಲಿಷರ್ಗಳನ್ನ ಆಕರ್ಷಿಸ್ತೋ ಅಂದರೆ ಎಲ್ಲರೂ ತಮ್ಮ ಲೋಗೋ ಫ್ರಂಟ್ ಪೇಜಿಗೆ ಹಾಕ್ತಾರೆ. ನಮ್ಗೆ ಹಾಕಲಿ ಅನ್ನೋದೇ ಉದ್ದೇಶ, ಗೊತ್ತಾಗಲಿ.
ಹಾಂ
ಈಗ ಅದು ನೋಡಿದ ತಕ್ಷಣ ಗೊತ್ತಾಗ್ಬಿಡ್ಬೇಕು ಇದು ಇಂಥವ್ರು.
ಹೌದು.
ಒಬ್ಬ ಓದುಗನಿಗೆ, ನಿರಂತರವಾಗಿ ಓದೋನಿಗೆ ಇದು ನೋಡಿದ ತಕ್ಷಣ ಇದು ಇಂಥವ್ರದೇ ಪುಸ್ತಕ, ಇದು ಇಂಥ ಪಬ್ಲಿಷರೇ ಮಾಡಿರೋದು ಅಂತ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ಅದನ್ನು ಮಾಡಿದ್ವಿ.
ಹ್ಞೂ
ಅದು ಕೂಡ ಭಾಳಷ್ಟು ಇದಾಯಿತು. ಹಾಗಾಗಿ ಇಡೀ ಪುಸ್ತಕವೇ ಒಂದು ಬೇರೆಯದೇ ಸ್ವರೂಪವನ್ನು ತಗೊಂಡು ಈಗ ಇತ್ತೀಚಿನ ದಿನಮಾನಗಳಲ್ಲಿ ಬರ್ತಾ ಇದೆ. ಹಾಗೆ ಈಗ ಒಂದು ಮತ್ತೆ ಹೊಸ ಎಕ್ಸ್ಪೆರಿಮೆಂಟ್ ಮಾಡಿದ್ವಿ ನಾವು ಈ ತಿಂಗಳಲ್ಲಿ.
ಹ್ಞೂ
ಏನಂದರೆ, ಈಗ ನ್ಯಾಚುರಲ್ ಶೇಡ್ ಪೇಪರ್ ಬಳಸಿದ್ದಾಯಿತು, ವೈಟ್ ಪೇಪರ್ ಬಳಸಿದ್ದಾಯಿತು, ಇನ್ನೇನಾರು ಒಂದು ಬದಲಾವಣೆಯನ್ನು ತರಬೇಕು ಅಂತ ಹೇಳಿ ಈಗ ಈ ಸರಿ ಒಂದು 5 ಪುಸ್ತಕಗಳನ್ನ ಗ್ರೀನ್ ಪೇಪರ್ ಹಾಕಿದ್ದೆ ನಾವು. ಲೆಡ್ಜರ್ ಪೇಪರ್ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಲೆಡ್ಜರ್ ಪೇಪರ್ ಅಂದರೆ ಲಾಯರ್ಗಳು ಇದು ಮಾಡ್ತಾರೆ ನೋಡಿ ಕೋರ್ಟ್ಗೆ, ಅದು ಭಾಳ ಕಾಸ್ಟ್ಲಿ ಅದು.
ಹೌದು ಹೌದು ಹೌದು. ಹ್ಞೂ ಹ್ಞೂ
ಅದನ್ನು ಹಾಕಿ ನಾವು ಈಗ ಒಂದಷ್ಟು ಹೊಸ ಎಕ್ಸ್ಪೆರಿಮೆಂಟ್ ಮಾಡಿದ್ದೀವಿ.
ಹ್ಞೂ ಜನ ಹೇಗೆ ಸ್ವೀಕರಿಸ್ತಾರೆ ಗೊತ್ತಿಲ್ಲ.
ಅದನ್ನು ಇನ್ನೂ ಹೇಗೆ ಅದು ಪ್ರಚಾರ ಜನ ಹೇಗೆ ಸ್ವೀಕರಿಸ್ತಾರೆ, ಜನ ಸ್ವೀಕರಿಸ್ಬಿಟ್ಟಿದ್ದಾರೆ, ಭಾಳ ಚೆನ್ನಾಗಿದೆ ಇದು, ಲುಕ್ಕು ಚೆನ್ನಾಗಿದೆ, ಹಾಂ ಅವರು ಹೇಗೆ ಮಾಡ್ತಾರೆ ಅಂತ ನೋಡಬೇಕು.
ಹಾಂ, ಜನಗಳಿಗೆ ತಲುಪಿಸೋರು ಹೇಗೆ ಸ್ವೀಕಾರ ಮಾಡ್ತಾರೆ ಅಂತ. ಹ್ಞೂ
ಈಗ ಒಂದು ರೀತಿಯಲ್ಲಿ ಸಮಗ್ರವಾಗಿ ಒಂದು ಪುಸ್ತಕವನ್ನು ಸಿದ್ಧಪಡಿಸುವ ಇದರಲ್ಲಿ ನಾವು ಕ್ರಮವನ್ನು ರೂಪಿಸಿದ್ದೀವಿ.
ಒಂದು ಗೈಡ್ಲೈನ್ಸನ್ನು ರೂಪಿಸಿದಿರಿ.
ನಾವು ಗೈಡ್ಲೈನ್ಸ್ ಅಂತ ಅದನ್ನು ಹೇಳಲ್ಲ, ನಾವು ಮಾಡಿದ್ದೀವಪ್ಪ, ನೀವು ಬೇಕಾದ್ರೆ ಅದನ್ನು ತಗೊಳ್ಳಿ ಅಂತ ರೂಪಿಸಿದ್ದೀವಿ.
ಹಾಂ, ಮಾದರಿ ತಗೊಳ್ಳಿ ಅಂತ. ಅಂದರೆ ಬಹುಶಃ ನೀವು ಕನ್ನಡದ ನೆಲದವರಾಗಿರೋದ್ರಿಂದ ಜೊತೆಗೆ ನಿಮ್ಮ ಅಧ್ಯಯನ, ನಿಮ್ಮ ವ್ಯಾಸಂಗ, ವಿದ್ಯಾ ಅರ್ಹತೆ ಇವೆಲ್ಲವೂ ಸೇರಿ ಎಲ್ಲವೂ ಮಿಳಿತವಾಗಿ ನೀವು ಅದನ್ನೆಲ್ಲವನ್ನೂ ಈ ಪುಸ್ತಕೋದ್ಯಮದಲ್ಲಿ ಯಾವ ರೀತಿ ಬಳಸಬಹುದು ಅಂತ ನೋಡಿದ್ರಿಂದಾಗಿ ಒಂದು ರೀತಿಯಲ್ಲಿ ಕನ್ನಡ ಪುಸ್ತಕ ಪ್ರಕಾಶನ ಕ್ಷೇತ್ರಕ್ಕೆ ನಿಮ್ಮಿಂದ ಒಂದು ಉತ್ತಮವಾದ ಕೊಡುಗೆ ಸಿಕ್ಕಿದೆ ಅಂತ ನನಗೆ ಅನ್ನಿಸ್ತಾ ಇದೆ.
ಹಾಂ, ಕೊಡುಗೆ ಸಿಕ್ತು. ಇದ್ರ ಮಧ್ಯೆ ಇನ್ನೊಂದು ಪಾಯಿಂಟು ಬಿಟ್ಟು ಹೋಯಿತು. ಏನು ಅಂತಂದರೆ ಪ್ರೂಫ್ ರೀಡಿಂಗ್.
ಹ್ಞೂ
ಭಾಳಷ್ಟು ನಾನು ಎಷ್ಟೋ ಕಾದಂಬರಿಗಳು ಥ್ರಿಲ್ಲರ್ಸ್ ನಾನು ಓದೋಕ್ಕೆ ಆಗಿಲ್ಲ ನನ್ನ ಕೈಯಲ್ಲಿ, ಅಷ್ಟು ತಪ್ಪುಗಳು ಇರ್ತಾಯಿದ್ವು.
ಹ್ಞೂ
ಪ್ರೂಫೇ ನೋಡ್ತಿರ್ಲಿಲ್ಲ, ಕಂಪೋಸ್ ಮಾಡಿಕೊಡ್ತಾರಲ್ಲ ಅದನ್ನ ತೊಗೊಂಬಂದು ಹಾಗೆ ಪ್ರಿಂಟ್ ಮಾಡಿಬಿಡೋರು.
ಹ್ಞೂ
ಅದು ನಾನು ಬಹಳಷ್ಟು ಗಮನಿಸಿದ್ದೆ. ಅದಕ್ಕೆ ನಾವು ಕಡ್ಡಾಯವಾಗಿ ಪ್ರೂಫ್ ರೀಡಿಂಗ್ ಒಂದು ಕನಿಷ್ಠ ಒಂದು 4 ಪ್ರೂಫಾರು ನಾವು ನೋಡ್ತೀವಿ. ಕನಿಷ್ಠ ನಾನು ಒಂದು ಪುಸ್ತಕ, ನಾನು ಪಬ್ಲಿಷ್ ಮಾಡುವ ಪುಸ್ತಕಗಳನ್ನು ಕನಿಷ್ಠ ನಾನು 2 ಸಾರಿ ಓದ್ತೀನಿ, ನಮ್ಮ ಮಿಸಸ್ ಒಂದು ಸಾರಿ ಓದ್ತಾರೆ.
ಹ್ಞೂ
ಓದದೆ ನಾವು ಪುಸ್ತಕನ ಪಬ್ಲಿಷ್ ಮಾಡೋದೇ ಇಲ್ಲ.
ಹ್ಞೂ
ಸಾಧ್ಯವಾದಷ್ಟು ಅತ್ಯಂತ ಕಡಿಮೆ ದೋಷಗಳಿರಬೇಕು ಅಂತ.
ದೋಷಗಳಿರಬೇಕು, ಇರಬಾರ್ದು ಅಂತ ಅನ್ಕೋತೀವಿ, ಕಣ್ ತಪ್ಪಿ ಒಂದೋ ಎರಡೋ ಬರ್ಬೋದು.
ಯಾಕೆಂದರೆ ದೋಷಗಳಿದ್ದರೆ ನೀವು ಇರಬಾರ್ದು, ಆದರೆ ಕಣ್ ತಪ್ಪಿ ಹೋಗ್ಬಿಡ್ತವೆ, ಏನು ಮಾಡೋಕ್ಕಾಗಲ್ಲ, ಬರ್ಬೋದು. ಅದಕ್ಕೆ ನಾವು ಅತ್ಯಂತ ಕಡಿಮೆ ದೋಷಗಳಿರುವಂಥ ಪುಸ್ತಕಗಳನ್ನ ಮಾಡಬೇಕು ಅಂತ.
ಹ್ಞೂ.
ಅದಕ್ಕೆ ನಾವು ಪ್ರೂಫ್ ರೀಡಿಂಗ್ಗೆ ಭಾಳ ಮಹತ್ವವನ್ನು ಕೊಡ್ತೀವಿ ನಾವು.